ಎಲ್ಲರಿಗೂ ನಮಸ್ಕಾರ. ನಾನು ಅರುಣಾ ಹೆಗಡೆ ಅಸೀಸರ ಕ್ವಾಲಿಟಿ ಮಸಾಲ ಅಡುಗೆ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಈ ಕ್ವಾಲಿಟಿ ಮಸಾಲವನ್ನು ಉಪಯೋಗಿಸಿ ನಿಮ್ಮೊಂದಿಗೆ ಒಂದು ಹೊಸ ರುಚಿಯೊಂದಿಗೆ ಮಾಡಲು ಬಂದಿರುವೆ. ಮಸಾಲ ಉಪಯೋಗಿಸಿ ಎಲ್ಲರೂ ಇಷ್ಟಪಡುವಂತಹ ಸುಲಭವಾಗಿ ಮಾಡಬಹುದಾದ ಅವಲಕ್ಕಿ ಬೋಂಡವನ್ನು ಮಾಡಲು ನಿಮ್ಮೊಂದಿಗೆ ಬಂದಿರುವೆ. ಒಂದು ಅರ್ಧ ಗಂಟೆ ನೆನೆ ಹಾಕಿದ ದಪ್ಪ ಅವಲಕ್ಕಿ, ಇದೊಂದು ದೊಡ್ಡ ಉಳ್ಳಾಗಡ್ಡೆ, ಬೇ ಸ್ವೀಟ್ ಕಾರ್ನು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಲಿಂಬೆ ಹುಳಿ, ಆಮೇಲೆ ಗರಂ ಮಸಾಲ, QualityMasala ಅವರ ಗರಂ ಮಸಾಲ, ಸಾಂಬಾರು ಪೌಡ್ರು, ಆಮೇಲೆ ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಉದ್ದಿನಬೇಳೆ, ಬೇವಿನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸ್ಪೂನ್ ಸಾಸಿವೆ, ಇವೆಲ್ಲವನ್ನು ಹಾಕಿ sambar powder, spoon chilli powder, garam masala. ಇದು ಎಲ್ಲವನ್ನು ಹಾಕಿ ಪಲ್ಯ ಥರ ಮಾಡಿಕೊಳ್ಳಬೇಕು. ಇದು ಗೋಲ್ಡನ್ ಬ್ರೌನ್ ಸ್ವಲ್ಪ ಆದ ನಂತರ ಕಾಯಿ ತುರಿ, ರೆಡ್ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ನಾ ಇಲ್ಲ ಅರಿಶಿನ ಹಾಕಿಲ್ಲ, ಬೇಕಾದರೆ ಹಾಕಿಕೊಳ್ಳಬಹುದು. ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಲಿಂಬೆ ಹುಳಿ. ಪಲ್ಯಕ್ಕೆ ಮತ್ತು ಚಟ್ನಿಗೆ ಎಲ್ಲ ಉಪ್ಪು ಹಾಕೋದ್ರಿಂದ ಇದಕ್ಕೊಂದು ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಗರಂ ಮಸಾಲ ಸ್ವಲ್ಪ, ಚಿಲ್ಲಿ ಪೌಡರ್, ಸಾಂಬಾರು ಪೌಡರ್, ಇಂಗು ಸ್ವಲ್ಪ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಓಂಕಾಳು, ಸ್ವಲ್ಪ ಓಂಕಾಳು, ಸ್ವಲ್ಪ ಅರಿಶಿನ ಸ್ಪೂನು, ಎರಡು ಸ್ಪೂನು ಕಾರ್ನ್ಫ್ಲೋರ್ ಹಿಟ್ಟು, ಇವಾಗ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಡಾವನ್ನು ಹಾಕ್ತಾಯಿದ್ದೆ. ನೀವು ಸೋಡಾ ಬೇಡ ಅಂತಂದರೆ ಸ್ವಲ್ಪ ಮೊಸರು ಕರಡಿಕೊಳ್ಳಬಹುದು. ನೀರನ್ನು ಸ್ವಲ್ಪ ನೋಡ್ತಾ ನೋಡ್ತಾ ಹಾಕ್ಕೊಳ್ಬೇಕು.
ಒಗ್ಗರಣೆ ಮಾಡಿದ ಪಲ್ಯವನ್ನು ಉಂಡೆ ಮಾಡುವಾಗ ಕೈಗೆ ಎಣ್ಣೆ ಅಥವಾ ನೀರನ್ನು ಹಾಕಿಕೊಂಡರೆ ಉಂಡೆಗಳು ಚೆನ್ನಾಗಿ ಬರುವುದು. ನಾನಿಲ್ಲಿ ತೆಂಗಿನ ಎಣ್ಣೆಯಲ್ಲಿ ಮಾಡುತ್ತಿರುವೆ. ನೀವು ಯಾವ ಎಣ್ಣೆಯಲ್ಲಿ ಬೇಕಾದರೂ ಮಾಡಿಕೊಳ್ಳಬಹುದು. ಬೋಂಡಾಕ್ಕೆ ಚಟ್ನಿ ತಯಾರಿಸಿಕೊಳ್ಳಲು ಕ್ವಾಲಿಟಿ ಮಸಾಲ ಚಿಲ್ಲಿ ಪೌಡರ್, ಕಾಯಿ ತುರಿ, ಪುಟಾಣಿ ಬೇಳೆ, ಶುಂಠಿ, ಲಿಂಬು, ರುಚಿಗೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ, ಉಪ್ಪು ಇವೆಲ್ಲವನ್ನು ಮಿಕ್ಸಿಗೆ ಹಾಕಿಕೊಂಡು ರುಬ್ಬಿಕೊಳ್ಳಬೇಕು. ಬೋಂಡಾ ಚಟ್ನಿಯನ್ನು ಸಹ ಕ್ವಾಲಿಟಿ ಮಸಾಲ ಬಳಸಿ ಮಾಡುತ್ತಿರುವೆ.
ಎಲ್ಲರೂ ಇಷ್ಟಪಡುವ, ಎಲ್ಲ ಕಾಲದಲ್ಲೂ ಸುಲಭವಾಗಿ ಮಾಡುವ ಕ್ವಾಲಿಟಿ ಮಸಾಲ ಬಳಸಿ ದಪ್ಪ ಅವಲಕ್ಕಿಯಿಂದ ಮಾಡಿದ ಬೋಂಡ ಸವಿಯಲು ಸಿದ್ಧವಾಗಿದೆ. ನೀವು ಒಮ್ಮೆ ಮಾಡಿ, ನಿಮ್ಮವರಿಗೂ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಕ್ವಾಲಿಟಿ ಮಸಾಲಾದವರಿಗೆ ತುಂಬು ಹೃದಯದ ಧನ್ಯವಾದಗಳು.